ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರದಲ್ಲಿ ಸಂಭ್ರಮದ ಗಣರಾಜ್ಯೋತ್ಸವ, ಸಾಧಕ ಅಭಿನಂದನೆ. ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನದಿಂದ ಶಾಲೆ ಮತ್ತು ಸಭಾಭವನಕ್ಕೆ ಶಂಕುಸ್ಥಾಪನೆ. ಇಂದು ಭಾರತ ದೇಶದಲ್ಲಿ ನೆಮ್ಮದಿಯಿಂದ ಬಾಳುತ್ತಿರುವ ನಾವುಗಳೆಲ್ಲ ಈ ದೇಶದ ಭವಿಷ್ಯವನ್ನು ರೂಪಿಸಿರುವ ನಮ್ಮ ಹಿರಿಯರ ತ್ಯಾಗವನ್ನು ಮರೆಯಬಾರದು ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. 77ನೇ ಗಣರಾಜ್ಯೋತ್ಸವದ ಅಂಗವಾಗಿ ಇಲ್ಲಿನ ಶಾಶ್ವತ ಧ್ವಜಸ್ತಂಭದ ಬಳಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಪ್ರಸ್ತುತ ಭಾರತ ದೇಶ ವಿಶ್ವದಲ್ಲಿ ಬಲಿಷ್ಠ ದೇಶವಾಗಿ ಹಾಗೂ ಅಭಿವೃದ್ಧಿ ಸಾಧಿಸುತ್ತಿರುವ ರಾಷ್ಟ್ರವಾಗಿದೆ. ಇದೆಲ್ಲವೂ ಸಾಧ್ಯವಾಗಿರುವುದು ಹಿಂದೆ ನಮ್ಮ ಉತ್ತಮ ಸಂವಿಧಾನವನ್ನು ನೀಡಿರುವ ಹಿರಿಯರ ಕಾರ್ಯದಿಂದ ಎಂದು ಹೇಳಿದರು. ಇಲ್ಲಿನ ನೆಹರು ಮೈದಾನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಏರ್ಪಡಿಸಿದ್ದ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಧ್ವಜಾರೋಹಣ ನೆರವೇರಿಸಿದ ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್ ಮಾತನಾಡಿ, ಸಂವಿಧಾನ ಒಪ್ಪಿಕೊಂಡ ಶ್ರೇಷ್ಠ ದಿನ ಗಣರಾಜ್ಯೋತ್ಸವ, ಇದನ್ನು ಭಾರತೀಯರಾದ ನಾವು ಹೆಮ್ಮೆಯಿಂದ ಆಚರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ವಿಜ್ಞಾನ ಕ್ಷೇತ್ರದಿಂದ ಡಾಕ್ಟರ್ ಜೀವನ್, ವೈದ್ಯಕೀಯ ಕ್ಷೇತ್ರದಿಂದ ಡಾಕ್ಟರ್ ವಿದ್ಯಾಶ್ರೀ, ಸಹಕಾರಿ ಕ್ಷೇತ್ರದಿಂದ BA Indudhargowda ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದ ದಿಶಾ HR, Megha Ganesh Prasad, Rahul, Tanishka ಅವರಿಗೆ ತಲಾ 50,000 ಪ್ರೋತ್ಸಾಹಧನ ನೀಡಿ ಅಭಿನಂದಿಸಲಾಯಿತು. ಪೌರಾಯುಕ್ತ HK Nagappa, ASP doctor Benak Prasad, ಕ್ಷೇತ್ರ ಶಿಕ್ಷಣಾಧಿಕಾರಿ ಸದಾನಂದ ಸ್ವಾಮಿ, EO Shivaprakash ಮತ್ತಿತರರು ಹಾಜರಿದ್ದರು. ನಂತರ ವಿವಿಧ ತುಕಡಿಗಳಿಂದ ಆಕರ್ಷಕ ಕವಾಯತು ನಡೆಯಿತು.
1950ರ ಜನವರಿ 26ರಂದು ಭಾರತೀಯ ಸಂವಿಧಾನ ಜಾರಿಯಾಗಿ ಬ್ರಿಟಿಷ್ ಆಡಳಿತದಿಂದ ಸಂಪೂರ್ಣ ಮುಕ್ತಗೊಂಡು ಸ್ವತಂತ್ರ ಭಾರತದ ಆಡಳಿತ ಜಾರಿಗೊಂಡಿತು. ಸ್ವತಂತ್ರ ಭಾರತದ ಆಡಳಿತ ಜಾರಿಗೊಂಡ ನಂತರ ಈ ದೇಶ ಹೊಸ ಹೊಸ ದಿಕ್ಕಿನತ್ತ ಚಲಿಸುತ್ತಾ ಭಾರತ ದೇಶ ಮುನ್ನಡೀತದೆ. ಈ ಸಂದರ್ಭದಲ್ಲಿ ಈ ದೇಶಕ್ಕಾಗಿ ಅವತ್ತು ಹೋರಾಟ ಮಾಡಿ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹನೀಯರನ್ನು ನಾವು ನೆನಪು ಮಾಡಲೇಬೇಕು. ಅವರ ತ್ಯಾಗ ಬಲಿದಾನದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆ ನಂತರ ಇವತ್ತು ಜನವರಿ 26 ಈ ರಾಷ್ಟ್ರಕ್ಕೆ ಸಂವಿಧಾನ ತಂದ ದಿನ. ಬಂಧುಗಳೇ, ಭಾರತದ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನಪು ಮಾಡ್ತಾ ಅವರ ಕನಸುಗಳನ್ನು ಈಡೇರಿಸುವಂತ ಕಾಲ. ಮಹಾತ್ಮ ಗಾಂಧೀಜಿಯವರ ತತ್ವ, ಸತ್ಯಾಗ್ರಹ ಹೋರಾಟ ಮತ್ತು BR Ambedkar ಅವರ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಈ ಒಂದು ಸಂವಿಧಾನ ಈ ರಾಷ್ಟ್ರದಲ್ಲಿ ಬಂದಿದೆ.
ತಮಗೆಲ್ಲರಿಗೂ ಹೇಳೋದಿಷ್ಟೇ, ಭಾರತ ಇವತ್ತು ಏಕೈಕ ಬಲಿಷ್ಠ ರಾಷ್ಟ್ರವಾಗಿ ತಂತ್ರಜ್ಞಾನ ಬೇರೆ ಬೇರೆ ವಿಧದಲ್ಲೂ ಸಹ ಬಲಿಷ್ಠತೆಯನ್ನು ಪಡೆದಿರುವಂತಹ ದೇಶ ಇವತ್ತಾಗಿದೆ. ಇವತ್ತು
ಮಾರಿಕಾಂಬ ಸಮಿತಿ 3 ವರ್ಷಕ್ಕೊಮ್ಮೆ ಬರುವ ಜಾತ್ರೆಗೆ ಮಾತ್ರ ಸೀಮಿತವಾಗದೆ ಮಾರಿಕಾಂಬ ದೇವಿಯ ಹೆಸರಿನಲ್ಲಿ ಶಾಶ್ವತವಾಗಿ ಉಳಿಯುವ ಕಾರ್ಯವನ್ನು ಮಾಡಬೇಕು ಎನ್ನುವ ಹಂಬಲದ ಪ್ರತಿಫಲವೇ ಶಾಲೆ ಮತ್ತು ಸಭಾಭವನ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಮಾರಿಕಾಂಬ ದೇವಿ ನ್ಯಾಸ ಪ್ರತಿಷ್ಠಾನದಿಂದ ಕೊಪ್ಪಲಗದ್ದೆಯಲ್ಲಿ ಏರ್ಪಡಿಸಿದ ನೂತನ ಶಾಲೆ ಮತ್ತು ಸಭಾಭವನ ಕಾಮಗಾರಿಯ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಬಡ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಶಾಲೆ ಮತ್ತು ಆರ್ಥಿಕವಾಗಿ ಹಿಂದುಳಿದವರು ಶುಭ ಸಮಾರಂಭ ನಡೆಸಲು ಸಭಾಭವನ ನಿರ್ಮಿಸಲು ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ಸಮಿತಿಯವರು ತಮ್ಮ ಕಾರ್ಯಕ್ರಮದಲ್ಲಿ ವೆಚ್ಚ ಕಡಿಮೆ ಮಾಡಿ ಹೆಚ್ಚಿನ ಹಣ ಇತ್ತ ವಿನಿಯೋಗಿಸಬೇಕು. ಒಂದೊಮ್ಮೆ ಹಣ ಕಡಿಮೆಯಾದರೆ ಸರ್ಕಾರದಿಂದ ಅನುದಾನ ತಂದು ಕಾಮಗಾರಿ ಪೂರ್ಣಗೊಳಿಸಲಾಗುತ್ತದೆ ಎಂದು ಅವರು ಹೇಳಿದರು. ಪೌರಾಯುಕ್ತ HK Nagappa ಮಾತನಾಡಿ, ಶಾಸಕರ ವಿಶೇಷ ಪ್ರಯತ್ನದಿಂದ ಮಾರಿಕಾಂಬ ಜಾತ್ರೆ ಹಿನ್ನೆಲೆಯಲ್ಲಿ ಅಭಿವೃದ್ಧಿಗೆ 2 ಕೋಟಿ ರು ಅನುದಾನ ಮಂಜೂರಾಗಿದೆ. ಇದರಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿ ಕೂಡ ಪೂರೈಸಿದೆ ಎಂದು ಹೇಳಿದರು. ಪ್ರತಿಷ್ಠಾನದ ಅಧ್ಯಕ್ಷ KN Nagendra Rao ಅಧ್ಯಕ್ಷತೆ ವಹಿಸಿದ್ದರು. ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಸೀಲ್ದಾರ್ ರಶ್ಮಿ, ASP doctor Benak Prasad, ಸಮಿತಿಯ ಕಾರ್ಯದರ್ಶಿ ಗಿರಿಧರ್ ರಾವ್, SV Krishnamurthy, Nagendra Kumta, Ravi Pootaraja, Sundar Singh ಮತ್ತಿತರರು ಹಾಜರಿದ್ದರು.
ಕೇವಲ ಜಾತ್ರೆಗೋಸ್ಕರವಾಗಿ ಇರುವಂಥದ್ದಲ್ಲ, ತಾಯಿಯ ಹೆಸರಲ್ಲಿ ಏನಾದರೂ ಒಂದು ಸ್ಥಾಪನೆ ಮಾಡಬೇಕು, ತಾಯಿಯ ಹೆಸರಲ್ಲಿ ಜನರಿಗೆ ನೆನಪಿರುವಂಥ ಕೆಲಸ ಮಾಡಬೇಕನ್ನೋದು ನನ್ನ ಒಂದು ಕಲ್ಪನೆ ಇತ್ತು. ನನಗೆ ಗೌರವ ಅಧ್ಯಕ್ಷರ ಕ್ಷೇತ್ರದ ಇವತ್ತು ಮಾರಿಕಾಂಬ ಸಮಿತಿಯ ಗೌರವ ಅಧ್ಯಕ್ಷನಾಗಿ ಮಾಡಿದ ಮೇಲೆ ನಾನು ಒಂದು ಮೀಟಿಂಗ್ ಕರೆದಾಗ ನಾನು ಚರ್ಚೆ ಮಾಡಿದ್ದು ಒಂದೇ, ನೀವು 3 ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡಿ ಅದ ಏನು ಹಬ್ಬವನ್ನು ಮಾಡಿ ಇವತ್ತು ಡುಮ್ ಡಾಮ್ ಮಾಡಿಬಿಟ್ರೆ ಆಗಲ್ಲ. ತಾಯಿಯ ಹೆಸರಲ್ಲಿ ನಾನು ಗೌರವ ಅಧ್ಯಕ್ಷ ಆದ ಮೇಲೆ ಒಂದು ಶಿಕ್ಷಣ ಸಂಸ್ಥೆ ಆಗಬೇಕು, ಒಂದು ಕಲ್ಯಾಣ ಮಂಟಪ ಬಡವರಿಗೆ ಆಗಬೇಕನ್ನೋ ಒಂದು ಚಿಂತನೆಯನ್ನ ಅವತ್ತು ನಾನು ಇಟ್ಟೆ. ಅದಕ್ಕೆ ಎಲ್ಲ ಸದಸ್ಯರುಗಳು ಖಂಡಿತ ಮಾಡಬೇಕಾಗುತ್ತೆ ಸರ್ ಅಂತ ಹೇಳಿದ್ರು. ಆ ನಂತರ ನಾವು 2-3 ಮೀಟಿಂಗಲ್ಲಿ AC ಅವ್ರನ್ನ ಕರೆಸಿದೆ, ತಹಸೀಲ್ದಾರರು AC ಅವ್ರನ್ನ ಕರೆಸಿ ಯಾವುದಾದ್ರೂ ಒಂದು ಈ ಸಂಸ್ಥೆಗೆ ಒಂದು ಹೆಸರಿರಬೇಕು. ಒಂದು ಸಾಗರದಲ್ಲಿ ಮಾರಿಕಾಂಬ ಜಾತ್ರೆ ಅಂತ ಹೇಳಿದ್ರೆ ಸಿರ್ಸಿಯನ್ನು ಬಿಟ್ಟರೆ ಸಾಗರದ ಅತ್ಯಂತ ದೊಡ್ಡ ಜಾತ್ರೆ ನಡೀತಿರುವಂಥದ್ದು. ಬಹುಶಃ ಬೆಂಗಳೂರಿಂದ ಹಿಡಿದು ಇಡೀ ರಾಜ್ಯದ ಜನ ತಾಯಿಯ ದರ್ಶನಕ್ಕೆ ಬರುವಂಥದ್ದು ನೀವೆಲ್ಲರೂ ಕಂಡಿದ್ದೀರಿ. ಬಹುಶಃ 3ನೇ ತಾರೀಕಿಂದ 9 ದಿವಸಗಳ ಕಾಲ ಯಾವ ರೀತಿಯ ಜನ ದಟ್ಟಣೆ ಇರುತ್ತೆ, ಎಷ್ಟು ಜನ ಬರ್ತಾರೆ ತಾಯಿಯ ದರ್ಶನ ಮಾಡೋಕೆ ನಿಮ್ಗೆಲ್ರಿಗೂ ಗೊತ್ತಿರುವಂಥ. ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗ್ತಾ, ಹೋದ ವರ್ಷ 15-20 ಲಕ್ಷ ಆದ್ರೆ ಈ ವರ್ಷ 20-25 ಲಕ್ಷ ಜನ ಬರ್ಬೋದು ಅಂತ ನಿರೀಕ್ಷೆಗಳನ್ನ ನಾವು ಇಟ್ಕೊಂಡಿದ್ವಿ.
ಅದಾದ ನಂತರ ಇವತ್ತು ಜಾತ್ರೆ ಶುರುವಾಯಿತು. ಆಮೇಲೆ ಎಲೆಕ್ಷನ್ಗೆ ಒಂದ್ಸರಿ ಶುರುವಾಯಿತು, ಮತ್ತೆ ಎಲೆಕ್ಷನ್ ವಜಾ ಆಯಿತು, ಮತ್ತೆ ಈಗ ಜಾತ್ರೆ ಶುರುವಾಯಿತು. ಈಗ ಮತ್ತೆ ಎಲೆಕ್ಷನ್, ಇದು ಈ ಜಾತ್ರೆ ಆದ ತಕ್ಷಣ ಮತ್ತೆ ಇದರ ಎಲೆಕ್ಷನ್ ಶುರುವಾಗತ್ತೆ. ನೀವು ಯಾರೇ ಬರ್ರಿ, ಯಾರೇ ಇವತ್ತು ಅಧಿಕಾರಕ್ಕೆ ಬರ್ತೀರಿ, ಅದು ಮುಂದಿನ ಪ್ರಶ್ನೆ ಇರ್ತದೆ. ಆದರೆ ಬಂದಂತ ಜನ ಈ ತಾಯಿಯ ಹೆಸರಲ್ಲಿ ಒಂದು ಏನಾದರೂ ಮಾಡುವಂತ ಕಲ್ಪನೆ ಇಟ್ಕೊಂಡು ಬನ್ನಿ ಅಂತ ಮಾತನ್ನು ನಾನು ಹೇಳಕ್ ಇಷ್ಟಪಡ್ತೇನೆ.
ವಲಯದಿಂದ ವ್ಯವಸಾಯೇತರ ಉದ್ದೇಶ ಅಂದರೆ ಸಭಾಭವನ ಇನ್ನೊಂದಕ್ಕೆ ನಾವು ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಅದೊಂದು ಪ್ರಕ್ರಿಯೆ ಆಯಿತು. ನಮ್ಮಲ್ಲಿ ನಮ್ಮ ಸಾಗರದಲ್ಲಿ ಸಾಗರದ ಮಾರಿಕಾಂಬ ಜಾತ್ರೆ ಏನಿದೆ, ಈ ಜಾತ್ರೆ ಬಗ್ಗೆ ಹೆಚ್ಚಿನ ಒಂದು 99% ಜನ ಜಾತ್ರೆ ಅಂದ್ರೆ ಏನು, ಅಮ್ಯೂಸ್ಮೆಂಟ್ ಹಾಕೋದು, ಅಂಗಡಿ ಹರಾಜು ಹಾಕೋದು, ಕುರಿ ಕಡಿಯೋದು, ಇದು ಜಾತ್ರೆ. ಜನ 3 ತಿಂಗಳಿಂದ ತಯಾರಾಗೋದು ಇದಕ್ಕೆ. ಆದರೆ ಮೂಲವಾಗಿ ಸರ್ ಜಾತ್ರೆ ಅಂದರೆ AC sir ಅದೊಂದು 3 ಹಂತದಲ್ಲಿ ಬರುತ್ತೆ. ಅಮ್ಯೂಸ್ಮೆಂಟ್ ಬರುತ್ತೆ, ಜನರಿಗೆ ಏನು ಬೇರೆ ಬೇರೆ ಐಟಮ್ಸ್ಗಳಿಗೆ ಅಂಗಡಿಗಳು ಬರುತ್ತೆ. ಆದರೆ ಮೂಲವಾಗಿ ನಾವು ಮಾಡಬೇಕಾಗಿದ್ದು 3ನೇ ತಾರೀಕು ಅಮ್ಮನನ್ನು ನಾವು ಕರ್ಕೊಂಬರ್ತೀವಿ, ಮತ್ತು 9 ದಿವಸಕ್ಕೆ ವನಕ್ಕೆ ಬಿಡ್ತೀವಿ. ಈ ಒಂದು ಸಂಪ್ರದಾಯ ಇದೆಯಲ್ಲ ಸರ್, ಇದು ನಿಜವಾದ ಜಾತ್ರೆ. ಈ ಸಂಪ್ರದಾಯದಲ್ಲಿ ಸ್ವಲ್ಪನೂ ಲೋಪ ಆಗಬಾರ್ದು, ಇನ್ನೊಂದು ಆಗಬಾರ್ದು. ಅವರು ನಮ್ಮ ಸಮಿತಿಯವರು ನೋಡ್ಕೊಳ್ತಾರೆ. ಅದನ್ನೇ ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದಾರೆ.